ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಪ್ಪಳ ಇವರ ವಿಶ್ವ ರೇಬಿಸ್ ದಿನ ಸೆಪ್ಟೆಂಬರ್ 28 ಕುರಿತಾದ ಪ್ರಚಾರ. ನಾಯಿ ಕಡಿತದ ಮುಖೇನ ಹರಡುವ ರೇಬಿಸ್ ಮಾನವ ಮರಣದ ಸಂಖ್ಯೆಯನ್ನು 2030ರ ವೇಳೆಗೆ ಶೂನ್ಯ ಪ್ರಮಾಣಕ್ಕಿಳಿಸುವ ಗುರಿ. ರೇಬಿಸ್ ಮಾರಣಾಂತಿಕ ಕಾಯಿಲೆ. ವ್ಯಾಕ್ಸಿನ್ ಹಾಕಿಸಿ ಪ್ರಾಣ ಉಳಿಸಿ. ರೇಬಿಸ್ ಒಂದು ವೈರಾಣುವಿನಿಂದ ಹರಡುವ ಸೋಂಕು. ಈ ಸೋಂಕು ಸೋಂಕಿರುವ ಪ್ರಾಣಿಗಳು ಅಂದರೆ ನಾಯಿಯಿಂದ 97%, ಬೆಕ್ಕಿನಿಂದ 2%, ನರಿ, ಮುಂಗೂಸ್, ಕುದುರೆ, ಹಸು, ಕುರಿ, ಟಗರು ಇಂದ 1%, ಜೊಲ್ಲಿನ ಸಂಪರ್ಕದಿಂದ, ತೆರೆದ ಚರ್ಮದ ಮೇಲೆ ನೆಕ್ಕುವಿಕೆಯಿಂದ, ಪರಚುವಿಕೆಯಿಂದ, ಕಡಿತದಿಂದ ಈ ಒಂದು ಸೋಂಕು ಹರಡುತ್ತದೆ. ರೇಬಿಸ್ ರೋಗವು ಪ್ರಾಣಿಗಳ ಕಡಿತದಿಂದ, ಮುಖ್ಯವಾಗಿ ನಾಯಿಗಳ ಕಡಿತದಿಂದ ಬರುವ ಮಾರಣಾಂತಿಕ ರೋಗವಾಗಿದೆ. ಆದರೆ ಇದನ್ನು 100% ತಡೆಗಟ್ಟಬಹುದು. ಸಾಕು ನಾಯಿ, ಬೀದಿ ನಾಯಿ, ನಾಯಿ ಮರಿಗಳು ಅಥವಾ ಯಾವುದೇ ನಾಯಿ ಕಚ್ಚುವುದರಿಂದಲೂ ರೇಬಿಸ್ ರೋಗ ಬರಬಹುದು. ಹಾಗಾದರೆ ನಾಯಿ ಕಚ್ಚಿದರೆ ಏನು ಮಾಡಬೇಕು ಎಂದು ತಿಳಿಯೋಣ. ನಾಯಿ ಕಚ್ಚಿದ ಜಾಗವನ್ನು ಸೋಪು ಮತ್ತು ಶುದ್ಧ ಹರಿಯುವ ನಲ್ಲಿ ನೀರಿನಲ್ಲಿ 15 ನಿಮಿಷಗಳವರೆಗೆ ತೊಳೆಯಿರಿ. ಹಾಗೂ ನಾಯಿ ಕಚ್ಚಿದ ಜಾಗಕ್ಕೆ ಸ್ಥಳೀಯವಾಗಿ ಲಭ್ಯವಿರುವ ನಂಜು ನಿರೋಧಕ ಔಷಧಿ ಲಭ್ಯವಿದ್ದರೆ ಹಚ್ಚಿರಿ. ಹಾಗಾದರೆ ನಾಯಿ ಕಚ್ಚಿದರೆ ಏನು ಮಾಡಬಾರದು ಎಂದು ತಿಳಿಯೋಣ. ಕಚ್ಚಿದ ಜಾಗವನ್ನು ಬ್ಯಾಂಡೇಜ್ ಅಥವಾ ಯಾವುದೇ ರೀತಿಯ ಬಟ್ಟೆಯಿಂದ ಮುಚ್ಚಬೇಡಿ. ನಾಯಿ ಕಚ್ಚಿದ ಜಾಗಕ್ಕೆ ಕೆಸರು, ಹಸುವಿನ ಸಗಣಿ, ಕಾಫಿ ಪುಡಿ, ಮೆಣಸಿನ ಪುಡಿ ಅಥವಾ ಇತರೆ ಯಾವುದೇ ಕಿರಿಕಿರಿ ಉಂಟು ಮಾಡುವ ಪದಾರ್ಥಗಳನ್ನು ದಯವಿಟ್ಟು ಹಚ್ಚಬೇಡಿ.
ತಕ್ಷಣವೇ ನಿಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ. ರೇಬಿಸ್ ತಡೆಗಟ್ಟುವ ಲಸಿಕೆ ಮತ್ತು ಇಮ್ಯುನೋಗ್ಲೋಬುಲಿನ್ ಚಿಕಿತ್ಸೆ ಸಂಪೂರ್ಣವಾಗಿ ಎಲ್ಲ ಪ್ರಾಣಿ ಕಡಿತದ ಪ್ರಕರಣಗಳಿಗೆ ಉಚಿತವಾಗಿ ಲಭ್ಯವಿದೆ. ದಯವಿಟ್ಟು ವೈದ್ಯರು ತಿಳಿಸಿದಂತೆ ಲಸಿಕಾ ವೇಳಾಪಟ್ಟಿಯಂತೆ ಲಸಿಕೆಯನ್ನು ಪೂರ್ಣಗೊಳಿಸಿ.
ಸಾಕು ಪ್ರಾಣಿಗಳು ಹಾಗೂ ಹೈರಿಸ್ಕ್ ಗುಂಪಿನ ಜನರು ಲಸಿಕೆ ಅಂದರೆ ಪ್ರೀ ಎಕ್ಸ್ಪೋಸರ್ ಪ್ರೊಫೈಲಾಕ್ಸಿಸ್ ಪಡೆಯುವುದು ಸುರಕ್ಷಿತ ಕ್ರಮವಾಗಿದೆ. ನೆನಪಿಡಿ, ಯಾವುದೇ ರೀತಿಯ ಪ್ರಾಣಿಗಳು ಕಚ್ಚಿದಾಗ ತಕ್ಷಣವೇ ಮಕ್ಕಳು ತಮ್ಮ ಪಾಲಕರು ಮತ್ತು ಪೋಷಕರು, ಶಿಕ್ಷಕರಿಗೆ ತಿಳಿಸುವಂತೆ ಮಕ್ಕಳಲ್ಲಿ ಅರಿವು ಮೂಡಿಸಿ. ಬನ್ನಿ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಎಲ್ಲರಿಗೆ ತಿಳಿಸೋಣ, ಜಾಗೃತಿ ಮೂಡಿಸೋಣ.